ನೈಟ್ ಅಂಡ್ ನೈಟ್ ತೆರವುಗೊಳಿಸಿದ್ದೀರಾ ವಿಷ್ಣುವರ್ಧನ್ ಅವ್ರ ಸಮಾಧಿನ. ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಅಗ್ಲತ್ ಬಂದ್ ತೆರವುಗೊಳ್ಸಕ್ ಆಗ್ಲಿಲ್ವಾ? ನಿಮ್ ಯೋಗ್ಯತೆಗಳು ಅಷ್ಟೇನಾ? ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಸಿಗಾಕ. ತೆರವುಗೊಳಿಸಿದ್ ನನ್ನ ಮಗಂಗೆ ಕೈಕಾಲು ಬಿದ್ದೋಗ್ಲಿ. ಬದುಕಿದಾಗೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತ ಮೇಲೂ ನೆಮ್ಮದಿ ಕೊಡ್ತಲ್ವಲ್ರಿ. ಜಾಗದ ಓನರ್ ಪರ್ಮಿಷನ್ ಕೊಟ್ರು ನಿಮ್ ಯೋಗ್ಯತೆ ಎಲ್ಲ ಉಳಿಸ್ಕೊಳಕ್ಕೆ ನಾಚಿಕೆ ಆಗಲ್ವೇನ್ರಿ ಗೂಂಡ ಸರ್ಕಾರಕ್ಕೆ? ರಾತ್ರೋನ್ ರಾತ್ರಿ ತೆರವುಗೊಳಿಸಿದಂತ ಅಭಿಮಾನಿ ಸ್ಟುಡಿಯೋ ನಮ್ಮ ವಿಷ್ಣುವರ್ಧನ್ ಅವ್ರದ್ದು. ನಾಚಿಕೆ ಆಗಲ್ವೇನ್ರಿ ಗೂಂಡ ಸರ್ಕಾರಕ್ಕೆ? ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ. ಇಡೀ ರಾಜ್ಯದಲ್ಲಿ ಎಲ್ಲ ಎಷ್ಟು ಕೊಂಡಾಡ್ತಾರೆ, ಅಂಥದ್ರಲ್ಲಿ ನಿಮ್ಮ ಯೋಗ್ಯತೆಗೆ ಬೆಂಕಿ ಸಿಗಾಕ ಗೂಂಡ ಸರ್ಕಾರ. ನೈಟ್ ಅಂಡ್ ನೈಟ್ ತೆರವುಗೊಳಿಸಿದ್ದೀರಾ ವಿಷ್ಣುವರ್ಧನ್ ಅವ್ರ ಸಮಾಧಿನ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಸಿಗಾಕ. ಜಾಗದ ಓನರ್ ಪರ್ಮಿಷನ್ ಕೊಟ್ರು ನಿಮ್ ಯೋಗ್ಯತೆ ಎಲ್ಲ ಉಳಿಸ್ಕೊಳಕ್ಕೆ ನೈಟ್ ಅಂಡ್ ನೈಟ್ ಅಲ್ಲಿ ತೆರವುಗೊಳಿಸಿದ್ರೆ ಯಾಕೆ? ಅಗ್ಲತ್ ಬಂದ್ ತೆರವುಗೊಳ್ಸಕ್ ಆಗ್ಲಿಲ್ವಾ? ನಿಮ್ ಯೋಗ್ಯತೆಗಳು ಅಷ್ಟೇನಾ? ಥೂ, ಇದು ಒಂದು ಬಾಳೇನ್ರಿ? ಇದು ಒಂದು ಬಾಳ? ಇಡೀ ಕರ್ನಾಟಕದಲ್ಲಿ ಎಷ್ಟೊಂದು ಫಿಲಿಮ್ನ ಕೊಟ್ಟಂತ ವ್ಯಕ್ತಿ, ಒಬ್ರು ವಿಷಯಕ್ಕೆ ಹೋಗದೆ ಇರುವಂತ ವ್ಯಕ್ತಿ ಅಂದ್ರೆ ನಂಬರ್ 1 ಸ್ಥಾನದಲ್ಲಿರೋರು ವಿಷ್ಣುವರ್ಧನ್ ಅವರು. ಅಂಥವ್ರಿಗೆ ಬದುಕಿದಾಗೂ ನೆಮ್ಮದಿ ಕೊಟ್ಟಿಲ್ಲ, ಸತ್ತ ಮೇಲೂ ನೆಮ್ಮದಿ ಕೊಡ್ತಲ್ವಲ್ರಿ. ನಿಮ್ ಯೋಗ್ಯತೆಗೆ ಬೆಂಕಿ ಸಿಗಾಕ. ತೆರವುಗೊಳಿಸಿದ್ ನನ್ನ ಮಗಂಗೆ ಕೈಕಾಲು ಬಿದ್ದೋಗ್ಲಿ, ಕೈಕಾಲು ಸತ್ತೋಗ್ಲಿ. ಥೂ, ನಿಮ್ ಯೋಗ್ಯತೆಗೆ. ಯಾರೆಲ್ಲ ವಿಷ್ಣುವರ್ಧನ್ ಫ್ಯಾನ್ಸ್ ಇದ್ದೀರಾ, ಕಚ್ಚಡ ಮಕ್ಳಿಗೆ ಏನೋ ತಕೊಂಡು ಹೊಡಿಯೋಂಗ್ ಮಾಡ್ರಿ. ಥೂ, ನಿಮ್ಮ ಜನ್ಮಕ್ಕೆ ಬೆಂಕಿ ಸಿಗಕ. ಒಂದು ಪುಣ್ಯಾತ್ಮನ ಸಮಾಧಿನ ಉಳಿಸ್ಕೊಳಕ್ ಯೋಗ್ಯತೆ ಇಲ್ದೆ ಬೈತಲ್ರಿ. ಎಂತ ಸರ್ಕಾರನ್ರಿ? ಏನ್ರಿ ಪ್ರಪಂಚ, ಸತ್ತಾಗೂ ನೆಮ್ಮದಿ ಇಲ್ಲ ಅಂದ್ರೆ ಏನ್ ಹೆಸರು ಮಾಡಿ ಏನ್ ಸುಖ? ಥೂ, ನಿಮ್ ಗೂಂಡಾ ಸರ್ಕಾರ. ಥೂ, ಛೀಮಾರಿ ಹಾಕ್ಬೇಕು ನಿಮ್ ಸರ್ಕಾರಕ್ಕೆ.